ಕೋಡುಗಲ್ಲ ನೆತ್ತಿ ಮೇಲೆ ಬಿಚ್ಚುಗತ್ತಿ ಯೋಧ ನಿಂತ ಏಳು ಸುತ್ತು ಕೋಟೆ ಮೇಲೆ ಸಿಂಹದಂತೆ ಕಾದು ಕುಂತ. ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ. ಕುಲಮತಗಳನ್ನು ಸಮ ಎಂದವನು, ನೆಲ ಜಲಗಳನ್ನು ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ರಣ ಕಲಿಯುವನು, ರಣ ಹುಲಿಯುವನು, ರಣ ಪಡೆಗಳಿಗೆ ಅಧಿಪತಿಯವನು, ಯುಗ ಧರ್ಮೋದ್ಧಾರಕ ಕೆಂಪೇಗೌಡ.
ಇದು ನಮ್ಮ ಹಬ್ಬ, ಇದು ನಾಡ ಹಬ್ಬ. ಇಡೀ ಜಗತ್ತಿನಲ್ಲೇ ಪ್ರಸಿದ್ಧವಾದಂಥ ಕೆಂಪೇಗೌಡರ ಹಬ್ಬವನ್ನು ಮಾಡೋದಕ್ಕೆ ಇವತ್ತು ನಾಡಿನಾದ್ಯಂತ ಎಲ್ಲ ಕಡೆಯೂ ಕೂಡ ಬಹಳ ಅದ್ಧೂರಿಯಿಂದ ನಡೀತಾ ಇದೆ. ಅದರಲ್ಲೂ ಸರ್ಕಾರ, ಕರ್ನಾಟಕ ಸರ್ಕಾರ ಬಹಳ ಜವಾಬ್ದಾರಿಯನ್ನು ತಗೊಂಡು ಎಲ್ಲ ಗೋಪುರಗಳಿಗೂ ವಿಜೃಂಭಣೆಯಿಂದ ಒಂದು ಅದಕ್ಕೆ ಅಲಂಕಾರವನ್ನು ಮಾಡಿ ಎಲ್ಲ ಕಡೆಯೂ ಎಲ್ಲ ಜನಕ್ಕೂ ಗೊತ್ತಿಲ್ಲದವ್ರಿಗೂ ಗೊತ್ತಾಗೋ ರೀತಿಯಲ್ಲಿ ಇವತ್ತು ಈ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀರಿ. ಇದು ಐನೂರ ಹದಿನಾರನೇ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ. ಇಂಥ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಮಾಡತಕ್ಕಂಥದ್ದು ಈ ನಾಡಿನಲ್ಲಿ ಬದುಕಿರ್ತಕ್ಕಂಥ ಎಲ್ಲರ ಎಲ್ಲರಿಗೂ ಜವಾಬ್ದಾರಿ ಇರ್ತಕ್ಕಂಥದ್ದು. ಯಾಕೆ ಅಂದರೆ ಕೆಂಪೇಗೌಡರು ಅಂದು ದೂರದೃಷ್ಟಿ ಇಟ್ಟುಕೊಂಡು ಈ ಬೆಂಗಳೂರು ನಗರವನ್ನು ಬಹಳ ಅದ್ಧೂರಿಯಾಗಿ ಬಹಳ ಪ್ಲ್ಯಾನಿಂಗ್ ಮಾಡಿ ಯೋಜನೆಗಳನ್ನ ಹಾಕ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಬಂದು ಬೇರೆ ರಾಜ್ಯಗಳಿಂದ, ದೇಶ ವಿದೇಶಗಳಿಂದ ಬಂದು ಇಲ್ಲಿ ಬದುಕ್ತಾ ಇರ್ತಕ್ಕಂಥವರು ಕೆಂಪೇಗೌಡರನ್ನ ನೆನೆಸ್ಕೊಳ್ಬೇಕಾದ್ದು. ಇಲ್ಲಿ ಯಾರು ಬಂದು ಇಲ್ಲಿ ಬದುಕ್ತಾ ಇದ್ದರೂ ಕೂಡ ಎಲ್ಲರೂ ಜೀವನಕ್ಕೆ ಯಾವುದೇ ರೀತಿ ತೊಂದರೆಗಳಿಲ್ಲ, ಎಲ್ಲರೂ ಸುಖವಾಗಿ ಸಂತೋಷವಾಗಿ ಬದುಕೋ ರೀತಿಯಲ್ಲಿ ಅಂದೇ ದೂರದೃಷ್ಟಿ ಇಟ್ಟುಕೊಂಡು ಕೆಂಪೇಗೌಡರು ಎಲ್ಲರೂ ಚೆನ್ನಾಗಿರಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ಈ ಕೆ ಬೆಂಗಳೂರು ನಗರನ ಕಟ್ಟಿದ್ದಾರೆ. ಈ ಬೆಂಗಳೂರು ನಗರದಲ್ಲಿ ಅಂತಾರಾಷ್ಟ್ರೀಯ ಲೆವೆಲಲ್ಲಿ ಇವತ್ತು ಇನ್ ಇಂಡಿಯಾ ಅಂದರೆ, ಭಾರತ ದೇಶ ಅಂದರೆ ಬೆಂಗಳೂರು ನಗರ ಅಂಥೇಳಿ, ಸಿಲಿಕಾನ್ ಸಿಟಿ ಅಂಥೇಳಿ ಇವು ಹೆಸರುವಾಸಿ ಆಗಿರೋದು ಕೆಂಪೇಗೌಡರ ಅಂದಿನ ದೂರದೃಷ್ಟಿ ಅಂತ ಹೇಳಿದರೆ ತಪ್ಪಾಗಲಾರ್ದು.
ಇವತ್ತು ನಾವು ಎಲ್ಲರೂ ಕೂಡ ನಮ್ಮ ನಾಯಕರುಗಳನ್ನ ಏನು ಎಲ್ಲ ಪಕ್ಷ ಭೇದ ಬಿಟ್ಟು ಎಲ್ಲರೂ ಕೂಡ ದೇವೇಗೌಡರನ್ನ, ಕುಮಾರಸ್ವಾಮಿಯವ್ರನ್ನ, ಡಿ ಕೆ ಶಿವಕುಮಾರ್ ಅವ್ರನ್ನ, ಅಶೋಕ್ ಅವ್ರನ್ನ, ಅಶ್ವಥ್ ನಾರಾಯಣ್ ಅವ್ರನ್ನ, ಮತ್ತು ಸದಾನಂದ ಗೌಡರನ್ನ ಎಲ್ಲರೂ ಕೂಡ ನಾವು ಕರೆದು ಇವತ್ತು ಇಲ್ಲಿ ಏನು ಪ್ರೊಸೆಷನ್ನು ಮಾಡಿ ಕೆಂಪೇಗೌಡರ ಇದಕ್ಕೆ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಅವರ ಮುಖಾಂತರ ಅರ್ಪಿಸಿ, ಅದರ ಜೊತೆಗೆ ನಮ್ಮ ಆದಿಚುಂಚನಗಿರಿ ಮಠದ ನಿರ್ಮಲನಾಥ ಸ್ವಾಮೀಜಿಯವರ ಅವರ ಆಶೀರ್ವಚನದಿಂದ ಅಲ್ಲಿಂದ ಒಬ್ಬ ಸ್ವಾಮೀಜಿಯವರು, ಕೆಂಗೇರಿ ಮಠದ ಸ್ವಾಮೀಜಿಗಳು, ಮತ್ತು ನಮ್ಮ ನಂಜಾವರದ ಸ್ವಾಮೀಜಿಯವರು, ಈ ರೀತಿ ಎಲ್ಲರೂ ಕೂಡ ಬಂದಿದ್ದರು. ನಮ್ಮ ಕಾರ್ಯಕಾರಿ ಸಮಿತಿಯ ಮೂವತ್ತೈದು ಸದಸ್ಯರು ಕೂಡ ಬಂದು ಇವತ್ತು ಇಲ್ಲಿ ಅದ್ಧೂರಿಯಾಗಿ ಕೆಂಪೇಗೌಡ ಜಯಂತ್ಯೋತ್ಸವವನ್ನು ನಾವು ಆಚರಣೆ ಮಾಡಿದ್ರಿ. ಈ ಎಲ್ಲ ಈ ಬಡಾವಣೆಯಲ್ಲಿ ನಮ್ಮ ಎಲ್ಲ ಏನು ಇವತ್ತು ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಎಲ್ಲ ಮೆರವಣಿಗೆ ಮುಖಾಂತರ ಮಾಡಿ ಎಲ್ಲರಿಗೂ ಕೂಡ ಸಂತೋಷ ಪಡುವಂತೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ನಾಡಿನ ಕುಲಬಾಂಧವರಿಗೆ ಮತ್ತೆ ಇವತ್ತು ನಾನು ಸರ್ಕಾರಕ್ಕೆ ಒಂದು ಒತ್ತಾಯವನ್ನು ತರೋದಕ್ಕೆ ಈ ಐನೂರ ಹದಿನಾರನೇ ಏನು ಕೆಂಪೇಗೌಡ ಜಯಂತ್ಯೋತ್ಸವದ ಒಂದು ಸಾಕ್ಷಿಯಾಗಿ ಇವತ್ತು ನಮಗೆ ಏನಾದರೂ ಒಂದು ಕೆಂಪೇಗೌಡರ ಹೆಸರಿಗೆ ಒಂದು ಕೊಡುಗೆಯನ್ನು ಕೊಡಬೇಕು ರಾಜ್ಯ ಸರ್ಕಾರ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ಏನು ಅಂದರೆ, ಬೆಂಗಳೂರಿನಲ್ಲಿ ಮೂರು ವಿಶ್ವವಿದ್ಯಾಲಯಗಳು ಆಗ್ತಾ ಇದ್ದಾವೆ. ಆ ಮೂರು ವಿಶ್ವವಿದ್ಯಾಲಯಗಳಲ್ಲಿ ಒಂದು ಬೆಂಗಳೂರು ನಗರ, ಮತ್ತು ಒಂದು ದಕ್ಷಿಣ, ಮತ್ತು ಒಂದು ಉತ್ತರ ಅಂಥೇಳಿ ಮೂರು ಆಗ್ತಾ ಇದೆ. ಅದರಲ್ಲಿ ಒಂದು ಕೆಂಪೇಗೌಡರ ಹೆಸರನ್ನು ವಿಶ್ವವಿದ್ಯಾಲಯ ಅಂಥೇಳಿ ಇಲ್ಲಿವರೆಗೂ ಇಲ್ಲಿ ಕೆಂಪೇಗೌಡ ವಿಶ್ವವಿದ್ಯಾಲಯ ಅಂತ ಆಗಿಲ್ಲ. ಕುವೆಂಪು ವಿಶ್ವವಿದ್ಯಾಲಯ ಇದೆ, ಆದರೆ ಕೆಂಪೇಗೌಡರ ಹೆಸರಿನಲ್ಲೂ ಕೂಡ ಒಂದು ವಿಶ್ವವಿದ್ಯಾಲಯದ ಹೆಸರನ್ನ ಇಡಬೇಕು. ಅದರ ಜೊತೆಗೆ ಇವತ್ತು ಏನಿಲ್ಲಿ ಮೆಟ್ರೋ ಸ್ಟೇಷನ್ ಏನಿದೆ, ಇಲ್ಲಿ ನ್ಯಾಷನಲ್ ಕಾಲೇಜ್ ಮೆಟ್ರೋ ಸ್ಟೇಷನ್ನು, ಅಲ್ಲಿ ನ್ಯಾಷನಲ್ ಕಾಲೇಜ್ ಮೆಟ್ರೋ ಸ್ಟೇಷನ್ ಅಂತಿದೆ. ನ್ಯಾಷನಲ್ ಕಾಲೇಜ್ ಮೆಟ್ರೋ ಸ್ಟೇಷನ್ ಜೊತೆಗೆ ಕೆಂಪೇಗೌಡ ವೈದ್ಯಕೀಯ ಮಹಾವಿದ್ಯಾಲಯ ಅಂಥೇಳಿ ಅದನ್ನು ಸೇರಿಸಿ ಮಾ ಇವತ್ತು ಮೆಟ್ರೋ ಸ್ಟೇಷನ್ ಹತ್ರ ಆ ಒಂದು ಹೆಸರು ಬರಬೇಕು. ನ್ಯಾಷನಲ್ ಕಾಲೇಜನ್ನು ತೆಗೆಯೋದು ಬೇಡ, ನ್ಯಾಷನಲ್ ಕಾಲೇಜ್ ಜೊತೆಗೆ ನಮ್ಮ ಕೆಂಪೇಗೌಡ ವಿಶ್ವವಿ ಇದು ವೈದ್ಯಕೀಯ ಮಹಾವಿದ್ಯಾಲಯ ಅಂಥೇಳಿ ಹೆಸರಿಡಬೇಕು ಅಂಥೇಳಿ ಈ ಮೂಲಕ ಸರ್ಕಾರವನ್ನು ನಾನು ಒತ್ತಾಯ ಮಾಡ್ತೀನಿ.